ಹಾಯ್ ಗೆಳೆಯರೇ, ನಮಸ್ಕಾರ, ಸ್ವಾಗತ ನಿಮಗೆ Jawari creator guide YouTube channel. ನೋಡಿ, ನಮ್ಮ ಮನೆಗೆ ಇವತ್ತು ಮತ್ತೊಮ್ಮೆ ಬಂದಿದ್ದಾರೆ ಕೊಪ್ಪಳದಿಂದ ಶರೀಫ್ ಸಾಹೇಬರು. ಇವರು ಒಳ್ಳೆ ಕಲಾವಿದರು. ಇವರು ಎರಡು ತಿಂಗಳ ಹಿಂದೆ ನಾನು ಚಾನಲ್ ಮೊನಿಟೈಸ್ ಮಾಡಿದ್ದೆ. ಇವ್ರ ಚಾನಲ್ ಮೇಲೆ ಏನು ಗ್ರೋತ್ ಇದ್ದಿಲ್ಲ, ಆ ಗ್ರೋತ್ನು ಕೂಡ ತೋರಿಸ್ತೀನಿ. ಕಂಟಿನ್ಯೂ ಆಗಿ ಕೆಲಸ ಮಾಡಿದರೆ youtube ಮೇಲೆ ಹೇಗೆ ನಿಮ್ಮ ಫ್ಯೂಚರ್ ಆಗ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಗೆಳೆಯರೇ, ಇವರು ಕಂಟಿನ್ಯೂ ಆಗಿ ನಾನು ಹೇಳಿದಂಥ ಗೈಡೆನ್ಸ್ ಪ್ರಕಾರ, ನಾನು ಕೊಟ್ಟಿದಂಥ ಎಲ್ಲ ಮಾಹಿತಿ ಪ್ರಕಾರ ಇವರು ಕಂಟಿನ್ಯೂ ಆಗಿ ಕೆಲಸ ಮಾಡ್ತಾರೆ. ಇವರು ಕಲಾವಿದರು. ಇವರು ಈಗ ಶ್ರಾವಣ ನಡೀತಾ ಇದೆ ಅಂತ ಇವರು ಬಿಜಾಪುರಲ್ಲಿ ಸತತವಾಗಿ ಒಂದು ಹದಿನೈದು ದಿನ ಆಯ್ತು ಇಲ್ಲಿ ಬಂದು. ಆದ್ರೆ ನಾನು ಅವರಿಗೆ ಒಟ್ಟ ಟೈಮ್ ಕೊಟ್ಟಿದ್ದಿಲ್ಲ. ಇವತ್ತು ಒಂದು ನಾನು ಮನೆಯಲ್ಲಿದ್ದೆ, ಅವ್ರು ಹೇಳಿದ್ರು ಬರ್ತೀನಿ ಸರ್ ಮನೆಗೆ ಅಂತ. ಎದಕ್ಕೆ ಬಂದಿದ್ದಾರೆ ಅಂತ ಅದು ಹೇಳ್ತೀನಿ. ಇವ್ರದ್ದು Google Adsense Pin ಬಂದಿದೆ. Google Adsense Pin ಯಾವಾಗ ಬರ್ತದೆ ಗೊತ್ತೇನ್ರಿ? ಇದು ಬಹಳ ಅವಶ್ಯಕತೆ ಇದೆ. ಇದು ಪ್ರತಿಯೊಂದು YouTube ಗೆ ಒಂದು ಮೋಟಿವೇಶನ್ ಕೊಡುವಂತ ಕೆಲಸ ಮಾಡ್ತೈತಿ. ಈ ಒಂದು ಪರ್ಚಿ, ಈ ಒಂದು ಲಿಫಾಫ ಏನಂತಾರೆ, ಇದು ಒಂದು ಲೆಟರ್, ಇದು ಒಂದು ಪ್ರತಿಯೊಂದು ಯೂಟ್ಯೂಬರ್ಗೆ ಒಂದು ಮೋಟಿವೇಶನ್ ಕೊಡುವಂತ ಪ್ರಯತ್ನ ಮಾಡ್ತೈತಿ. ಸೊ ಮತ್ತೊಮ್ಮೆ ನಿಮಗೆ ಹೇಳ್ತೀನಿ ಶರೀಫ್ ಸಾಹೇಬ್ರೆ, ಕಂಗ್ರ್ಯಾಚುಲೇಷನ್, ಬಹಳ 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 ಶುಭಾಶಯಗಳು ನಿಮಗೆ. ನಿಮ್ಮ ಚಾನಲ್ದು Google Adsense Verify ಇವತ್ತು ನಾನು ಮಾಡ್ತಾ ಇದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡ್ಬೇಕಂತ. ಮತ್ತು ಗೂಗಲ್ ಆಡ್ಸೆನ್ಸ್ ಈ ಲೆಟರ್ ನಿಮ್ಮ ಮನೆಗೆ ನಿಮ್ಮ ಅಡ್ರೆಸ್ ವೆರಿಫಿಕೇಶನ್ ಬರ್ತೈತಿ. ನೀವು ನಿಜವಾದ ಆ ಚಾನಲ್ದ ಓನರ್ ಅದಿರೋ ಇಲ್ಲೋ ಅಂತ ಕನ್ಫರ್ಮೇಶನ್ ಮಾಡಾಕ ಇದು ಬರ್ತೈತಿ. ಹಿಂಗ ಒಂದ್ ಸ್ವಲ್ಪ ಲೆಟರ್ನಾಗ ಹಿಂಗ್ ಕೋಡ್ ಇರ್ತಾವ, ಆ ಆರ್ ಸಂಖ್ಯೆಗಳು ಇಲ್ಲಿ ಗೂಗಲ್ ಆಡ್ಸೆನ್ಸ್ ನಲ್ಲಿ ಹೋಗಿ ಹಾಕ್ಬೇಕಾಕೈತಿ. ಮತ್ತೆ ಇನ್ನೊಂದು ಮಾತ, ಈ ಲೆಟರ್ ಬರೋಕ್ಕಿಂತ ಮೊದಲು ನಿಮಗೆ ಒಂದು ಐಡೆಂಟಿ ವೆರಿಫಿಕೇಶನ್ ಮಾಡಬೇಕು. ಪ್ಯಾನ್ ಕಾರ್ಡ್ ಮುಖಾಂತರ, ಡ್ರೈವಿಂಗ್ ಲೈಸೆನ್ಸ್ ಮುಖಾಂತರ, ಅಥವಾ ಪಾಸ್ಪೋರ್ಟ್ ಅಥವಾ ವೋಟರ್ I D, ಈ ನಾಲ್ಕರೊಳಗೆ ಯಾವ್ದಾದ್ರು ಒಂದ್ರಲ್ಲಿಂದ ನೀವು ಐಡೆಂಟಿ ವೆರಿಫಿಕೇಶನ್ ಮಾಡಬೇಕು. ಆ ಐಡೆಂಟಿ ಒಳಗೆ ಏನ್ ಹೆಸರು ಐತಲ್ಲ ಅದೇ ಸೇಮ್ ಟು ಸೇಮ್ ಹೆಸರು ನಿಮ್ಮ ಜಿಮೇಲ್ I D ಒಳಗೆ ಇರಬೇಕು, ಮತ್ತು ಅದೇ same to same address and phone number ಮತ್ತು ಹೆಸರು ಆಡ್ಸೆನ್ಸ್ ಒಳಗೆ ಇರಬೇಕು. ಈ ಎರಡು ಮ್ಯಾಚ್ ಆಗಬೇಕು. ಆಮೇಲೆ ಇದು ಅಡ್ರೆಸ್ ವೆರಿಫಿಕೇಶನ್ಗೋಸ್ಕರ ಇದು ನಿಮಗೆ ಲೆಟರ್ ಬರ್ತೈತಿ. ಸೊ ಇವರಿಗೆ ಈ ಚಾನಲ್ ಮೇಲೆ ಹತ್ತು ಡಾಲರ್ ಆದ್ಮೇಲೆ ಐಡೆಂಟಿ ವೆರಿಫಿಕೇಶನ್ ಆಯ್ತು, ಹತ್ತು ಡಾಲರ್ ಮತ್ತು ಇಮಿಡಿಯೇಟ್ ಹದಿನೈದು ಇಪ್ಪತ್ತು ದಿನ ಆಯ್ತು ನಾನು ಐಡೆಂಟಿ ವೆರಿಫಿಕೇಶನ್ ಮಾಡಿ. ಆಮೇಲೆ ಇದು ಲೆಟರ್ ಬಂತು ಇಪ್ಪತ್ತು ಇಪ್ಪತ್ತೈದು ದಿನ. ಕೆಲವೊಂದು ಸಂದರ್ಭದಲ್ಲಿ ಏನಾಕೈತಿ, ನಲವತ್ತೆಂಟು ದಿನಾನೂ ಕೂಡ ಟೈಮ್ ಹತ್ತೈತಿ. ನಿಮ್ಮ ಅಡ್ರೆಸ್ ಸರಿಯಾಗಿ ನೀವು ಬರೀಲಿಕ್ಕಂದ್ರೆ, ಸರಿಯಾಗಿ ನೀವು ಅಲ್ಲಿ ಮೆನ್ಷನ್ ಮಾಡ್ಲಿಕ್ಕಂದ್ರೆ ಇಷ್ಟು ಲೇಟ್ ಆಕೈತಿ. ಸೊ ಶರೀಫ್ ಸಾಹೇಬ್ರೆ, ಇವ್ರ ಚಾನಲ್ ಮೊನಿಟೈಸ್ನು ಆತು, ಇಪ್ಪತ್ತ ಇಪ್ಪತ್ತೈದು ಡಾಲರ್ನು ಜಮಾ ಆಗ್ಯಾವ. ಈಗ ಲೆಟರ್ ಈಗ ಬ್ಯಾಂಕ್ ಅಕೌಂಟ್ನು ಸಬ್ಮಿಟ್ ಮಾಡಿದೀನಿ. ಈಗ ನೂರು ಡಾಲರ್ ಆದ್ಮೇಲೆ ಇವ್ರ ಚಾನಲ್ ಮೇಲೆ ಇವ್ರ ಬ್ಯಾಂಕ್ ಅಕೌಂಟಿಗೆ ಇವ್ರ ರೊಕ್ಕ ಬರ್ತಾವ. ಸೊ ಶರೀಫ್ ಸಾಹೇಬ್ರೆ, ಸೊ ನಿಮಗೆ ಹೇಗೆ ಅನಿಸ್ಲಾಕ್ತೈತಿ ಹೇಳ್ರಿ ನಮಗೆ.
ನಾವು ಕೊಪ್ಪಳ ಜಿಲ್ಲಾ ಬನ್ನಿಕೊಪ್ಪ ಗ್ರಾಮದವರು. ನನ್ನ ಚಾನಲ್ youtube ಮಾನಿಟೈಸ್ ಮಾಡಲಿಕ್ಕೆ ಇವ್ರ ಹತ್ರ ಬಂದಿದ್ದೆ. ಆಮೇಲೆ ಅಡ್ರೆಸ್ ವೆರಿಫಿಕೇಶನ್ ಇವ್ರ ಹತ್ರ ಬಂದಿದ್ದೆ. ಆಮೇಲೆ ಗೂಗಲ್ ಆಡ್ಸೆನ್ಸ್ ಅಕೌಂಟ್ ಬಂದಾಗ ಇವ್ರ ಹತ್ರ ಬಂದು ನಮ್ಮ ನಮ್ಮ ಚ ಇವ್ರ ಚ ನಮ್ಮ ಚಾನಲ್ಗೆ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅಂಥವು ಏನಾರ ಮಾನಿಟೈಸ್ ಮಾಡೋದಿದ್ರೆ ಇವ್ರ ಹತ್ರ ಬರ್ರಿ, ಒಳ್ಳೆ ರೀತಿಯಿಂದ ಮಾಡಿಕೊಡ್ತಾರೆ.
Thank you, thank you very much. ಮತ್ತು ಇನ್ನೊಬ್ರು ಕಲಾವಿದರು ನಿಮ್ಮ ಜೊತೆ, ಕಲಾವಿದ್ರು ಇಲ್ರಿ ಸರ್ ನೀವು? ಸರ್ ಏನ್ ಮಾಡ್ತೀರಿ ಸರ್ ನೀವು?
ತಬ್ಲಾಜಿ. ಯಾಕಂದ್ರೆ ನಾನು ಒಬ್ಬ ಕಲಾವಿದ ದಿನದ ಮೇಲೆ, ನಾನು ಕಲಾವಿದರ ಮೇಲೆ ನಾವು ಪ್ರೀತಿ ಸತತವಾಗಿ ಇಪ್ಪತ್ತೈದು ವರ್ಷ ಆತು ನಾನು ಕಲಾ ಸೇವೆಯಲ್ಲಿ ನಾನು ತೊಡಗಿದ್ದೀನಿ, ಮಾಡ್ಲಕತ್ತೀನಿ, ಮನೋರಂಜನೆ ಮಾಡುವ ಪ್ರಯತ್ನ ಮಾಡ್ಲತ್ತೀನಿ, ಜನರಿಗೆ ರಂಜಿಸುವ ಕೆಲಸ ಮಾಡ್ಲಕತ್ತೀನಿ. ಆದ್ರೂ ಕೂಡ ನನ್ನ ಕಲೆನ ಬೇರೆ, ನನ್ನ ಹಾದಿನ ಬೇರೆ. ಆದ್ರೆ ಇವ್ರ ಆಧ್ಯಾತ್ಮಿಕ ಹಾದಿ ಇದು. ಯಾಕಂದ್ರೆ ಇವರು ಈ ಆಧ್ಯಾತ್ಮಿಕ ಅದು ಈಗ ನಮ್ಮ ಶರೀಫ್ ಸಾಹೇಬರು ಮುಸಲ್ಮಾನ್ ಮುಸಲ್ಮಾನ. ಆದ್ರೆ ಈ ಶ್ರವಣ ತಿಂಗಳಲ್ಲಿ ಸತತವಾಗಿ ಇವರು ಹಿಂದೂ ಸಮಾಜದ ಹಿಂದೂ ಒಳಗ ಮಂದಿ ಒಳಗೆದ್ದು ಈ ಶ್ರಾವಣ ತಿಂಗಳಲ್ಲಿ ಸತತವಾಗಿ ಕಂಟಿನ್ಯೂ ಆಗಿ ಹದಿನೈದು ದಿವಸ ಎಲ್ಲಿ ಮಾಡ್ಲಾತ್ರಿ ಸರ್ ಕಾರ್ಯಕ್ರಮ?
ಹೆಗಡ್ಯಾಳ್ ಗ್ರಾಮದಲ್ಲಿ ಹೆಗಡ್ಯಾಳ್ ಗ್ರಾಮದಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ಶರಣ ಬಸವೇಶ್ವರ ಪುರಾಣ. ಅಂದ್ರೆ ಇದೇ ಹದಿನೈದು ದಿನ, ಇದು ಒಂದು ತಿಂಗಳಲ್ಲ ಅಂತಲ್ಲ, ವರ್ಷವಿಡೀ ನಾವು ಪುರಾಣ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಓ, ಪುರಾಣ ಪ್ರವಚನ ಎಲ್ಲ ನೀವು ಹೇಳ್ತೀರೇನ್ರಿ?
ಹಾಡು ಹಾಡ್ತೀವಿ.
ಹಾಡ, ಆ, ಪುರಾಣ ಹಾಡುಗಳು ಇವ್ರು ಹಾಡ್ತಾರೆ ನೋಡ್ರಿ. ಇವ್ರು ಕಂಗ್ರೇಷನ್ ಹೇಳ್ರಿ. ಈಗಿನ ಕಾಲದಲ್ಲಿ, ಈಗಿನ ಒಂದು ವಾತಾವರಣದಲ್ಲಿ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಬರೀ ಇದು ಎರಡ್ ಜಾತಿ ಹಿಡ್ಕೊಂಡು ಬಡ್ದಾಡಿ ಸಾಯ್ಲಕತ್ತಾರ. ಈ ಪಾಲಿಟಿಕ್ಸ್ ಮಂದಿ ಎಲ್ಲ ಹದಗೆಡ್ಸ್ಬಿಟ್ಟಾರ ಅಂದ ಮೇಲೆ ಇದು ಶರೀಫ್ ಸಾಹೇಬರು ಒಂದು ಉದಾಹರಣೆ, ಒಂದು ಆಮ್, ಏನಂತಾರ ಅದಕ್ಕೆ, ಒಂದು ಸಮಾಜ, ಒಂದು ಒಳ್ಳೆ ಸಮಾಜ ಕಟ್ಟಲಿಕ್ಕೆ ಒಂದು ಉದಾಹರಣೆ ಶರೀಫ್ ಸಾಹೇಬರು. ಆ ಏಕ್ ಏಕ ಐಕ್ಯತೆಯ ಭಾವನೆಯ ಒಂದು ಕಟ್ಟಿದಂತ ಆ ಒಂದು ಮನೆ ಕಟ್ಟಿದಂತ ಒಂದು ಶರೀಫ್ ಸಾಹೇಬರಿಗೆ ಒಂದು ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತೀನಿ.
ಐಕ್ಯ ಐಕ್ಯ
ಎಲ್ಲರೂ ಇವರಿಗೆ ಸಪೋರ್ಟ್ ಮಾಡ್ರಿ. ಇವ್ರ ಚಾನಲ್ ಹೆಸರು ಚಾನಲ್ ಹೆಸರ ಶರೀಫ್ ಎಲಿಗೇರ್ ಸರಿ ಶರೀಫ್ ಇಲ್ರಿ, ಇಲ್ಲಿಗೇರ್ ಮೆಲೋಡೀಸ್.
ಎಲ್ಲಿದ್ದಾರೆ ಮೆಲೋಡಿಸ್.
ಅದು ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಚಾನಲ್ಗೆ ಹೋಗಿ ನೋಡ್ರಿ. ಎಷ್ಟು ಚಲೋ ಪುರಾಣ ಮಾಡ್ತಾರೆ. ಇವ್ರಿಗೆ ಒಂದ್ ಸ್ವಲ್ಪ ಹಾರೈಸ್ರಿ. ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ನು ಮಾಡ್ರಿ. ಇವ್ರ ಎಲ್ಲ ಪುರಾಣಗಳು ನೀವು ಆಧ್ಯಾತ್ಮಿಕ ಒಳಗ ನಿಮ್ಮ ನಿಮಗೆ ಒಂದು ಆ, ಭಗವಂತ ಮೇಲೆ ಮತ್ತು ಗಾಡ್ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಇವ್ರ ಚಾನಲ್ ಪುರಾಣಗಳನ್ನು ಕೇಳ್ರಿ ಮತ್ತು ಇವರಿಗೆ ಆಶೀರ್ವದಿಸಿ. ಮತ್ತೊಮ್ಮೆ ಈ ತಬಲಾಜಿ ಅವರಿಗೆ ನಾವು ಹೇಳಬೇಕು, ತಬಲಾಜಿ ಅವರ ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಖಾದರ್ ಸಾಬ್ರಿ ಸರ್. ಖಾದರ್ ಸಾಬ್ರಿ ಸರ್.
ಖಾದರ್ ಸಾಬ್, ನೀವು ನಮ್ಮ ಮಂದಿನ?
ಹೌದ್ರಿ ಹೌದ್ರಿ ನಾವು.
ಓಕೆ, ಇವರು ಮುಸಲ್ಮಾನ್ ಕೂಡ, ಇವರು ತಬಲಾಜಿ ಸತತವಾಗಿ ಕಂಟಿನ್ಯೂ ಆಗಿ ನೋಡ್ರಿ. ನನಗ ಶೇಖ್ ಖಾದರ್ ಸಾಬ್ ಶೇಖ್ ಅಂತ, ನನ್ನ ಹೆಸರು ಬಾಷಾ ಖಾನ್, ಇವ್ರ ಹೆಸರು ಶರೀಫ್ ಸಾಹೇಬ್ರು, ಅವರು ಖಾದರ್ ಸಾಬ್ ಶೇಖ್. ನೋಡ್ರಿ, ನಾವು ಕಲಾವಿದರು ಎಷ್ಟೇ ಮುಸಲ್ಮಾನ್ ಕಲಾವಿದರು ಅದಾರಲ್ಲ, ಅವ್ರು ಯಾವತ್ತು ಅವ್ರಲ್ಲಿ ಆ ಕಲಾವಿದನಿಗೆ ಜಾತಿ ಇರಂಗಿಲ್ರಿ. ನಾವು ಮ್, ಮುಸಲ್ಮಾನ್ ಧರ್ಮದಲ್ಲಿ ಹುಟ್ಟಿರ್ಬೋದು, ಯಾಕ್ರಿ ಸಾಹೇಬ್ರೆ?
ಹೌದು ಸರ್.
ಮುಸ್ಲಿಂ ಒಂದು ಹುಟ್ಟಿರ್ಬೋದು, ಅದರ ಮೇಲೆ ನಮಗೆ ಗರ್ವ ಅದ, ಅದಕ್ಕೆ ನಾವು ಗೌರವಿಸ್ತೀವಿ. ನಮ್ಮ ಇಸ್ಲಾಂ ಧರ್ಮಕ್ಕೆ ನಾವು ಗರ್ವ ಅದ, ನಾವು ಅದಕ್ಕೊಂದು ಭಾವನೆ ಅದ, ಹೌ- ಅದಕ್ಕೆ ಐಕ್ಯತೆ ಭಾವನೆ ಬರ್ತೈತಿ, ನಮಗ್ ಗರ್ವ ಅದ ಇದ್ರ ಮೇಲೆ, ಯಾಕಂದ್ರೆ ನಾವು ಮುಸಲ್ಮಾನ್ ಅದೀವಿ.
ಅದಕ್ಕೊಂದು ಅದಕ್ಕೊಂದು ಭಾವನೆ ಬರ್ತದೆ ಸರ್. ಐಕ್ಯತಾ ಭಾವನೆ ಬರ್ತದೆ.
ಮತ್ತು ನಮ್ದ ಮುಸಲ್ಮಾನ್ ಧರ್ಮದ ನಮ್ಮ ಪೈಗಂಬರ್ ಏನ್ ಹೇಳ್ಯಾರ ಗೊತ್ತದೇನ್ರಿ? ತನ್ನ ಮತ್ತೆ ಇಬ್ರಾಹಿಂ ಸುತಾರರು ಕೂಡ ಹೇಳಿದಾರು.
ಓ,
ಏನ್ ಹೇಳ್ಯಾರ್ರಿ? ತನ್ನ ಆ ಏನದು ಧರ್ಮವನ್ನು ಆಚರಿಸುತ್ತಾ ಇನ್ನೊಬ್ಬರ ಧರ್ಮಕ್ಕೆ ಗೌರವಿಸು ಅಂತ ಹೇಳಿದಾನೆ ಇಬ್ರಾಹಿಂ ಸುತಾರ್ ಅವರು.
ಆಚರಣೆ ಮಾಡಿ
ಹೌದಲ್ಲ, ಗೌರವಿಸಬೇಕು.
ಗೌರವ ಸರ್.
ಇದೇ ನಿಜವಾದ ಇಸ್ಲಾಮ ಧರ್ಮ.
ಮಾತು
ಇದೇ ಮೊದಲ ಇದೇ ನಿಜವಾದ ಮುಸ್ಲಿಂ
ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು, ನಾ ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವೆಲ್ಲ ಅಂತ ಹೇಳಿ ಅವರು ಮುಸಲ್ಮಾನರು ಇದ್ರೊಳಗೆ ಒಳ್ಳೆ ಒಳ್ಳೆ ಪ್ರವಚನ ಮಾಡಿದ್ದಾರೆ ಸರ್ ಅವ್ರು.
ಹೇಳ್ಯಾರ. ಹೌದೌದು ಹೌದು,
ಹೌದ್ರಿ, ಒಳ್ಳೆ ಅಂತವ್ರು ಸಿಗೋದ್ ಕಠಿಣ ನಮ್ ಜೀವನದಾಗ.
ಸಿಗುದಿಲ್ಲ. ಅದ ಕನ್ನಡದ ಕಬೀರ ಇಬ್ರಾಹಿಂ ಸುತಾರ್ ಅವರು ಹೇಳಿದಂತ ಆ ಭಾವೈಕ್ಯತೆಯ ಮಾತುಗಳಿಗೆ ನಾವು ಆ ಅವರ ಆ ತೋರಿಸಿರುವಂತ ದಾರಿಗೆ ಹೆಜ್ಜೆಗೆ ಇಡುತ್ತಾ ಅವರು ನಮಗೆ ದಾರಿದೀಪ ಆಗಿದ್ದಾರೆ. ನಮ್ಮ ಎಲ್ಲ ಕಲಾವಿದರಿಗೆ, ಎಲ್ಲ ಮಾನವ ಧರ್ಮಕ್ಕ, ಮಾನವ ಕುಲಕ್ಕ ಅವರು ಒಂದ್ ಸ್ವಲ್ಪ ಯಾರು ಇಬ್ರಾಹಿಂ ಸುತಾರರು ಕನ್ನಡದ ಕಬೀರವರು ನಮಗೆ ಅವರು ನಮಗೆ ದಾರಿದೀಪವಾಗಿದ್ದಾರೆ. ಅವ್ರ ಮೇಲೆ ಈಗ ನಮ್ಮ ಶಬ್ಬೀರ್ ಡಾಂಗೆ ಅವರು ಮುಸಲ್ಮಾನು, ಶಬ್ಬೀರ್ ಡಾಂಗೆ ಸಾಹೇಬ್ರು ನಮ್ಮ ಜಾನಪದ ಕಲಾವಿದರು ಶಬ್ಬೀರ್ ಡಾಂಗೆ ಸಾಹೇಬ್ರು ಅವರು ಕೂಡ ಮುಸಲ್ಮಾನ, ನಾನು ಕೂಡ ಮುಸಲ್ಮಾನ. ಮತ್ತು ನಮ್ಮ ನಿಜಾಮಲ್ಲಾ ಖಾನ್ ಮಹಲಿಂಗ್ಪುರ್ ಅವರು ಕೂಡ ಮುಸಲ್ಮಾನ, ಹೌದಿಲ್ರಿ? ನಾವು ಎಷ್ಟೇ ಕಲಾವಿದರಿದೇವಲ್ಲ, ಒಟ್ಟು ಒಂದಿನಾನು ಕೂಡ ನಾವು ಆ ಏನ್ ಹಿಂದೂ ಅದಿ ಇಲ್ಲ. ಈಗ ನಾಳೆ ನನ್ನ ಇಪ್ಪತ್ನಾಲ್ಕು ತಾರೀಕು, ನಾಳೆ ಇಪ್ಪತ್ನಾ ನಾಳೆ ಇಪ್ಪತ್ತೈದು ತಾರೀಕು ರೀ. ನಾಳೆ ನಾಳೆ ರಾಯಬಾಗದಲ್ಲಿ ನನ್ನ ಕಾರ್ಯಕ್ರಮ ಅದ ರೀ. ಇಪ್ಪತ್ತೈದು ತಾರೀಕಿಗೆ ರಾಯಬಾಗದಲ್ಲಿ ಒಂದು ಮಠದ ಜಾತ್ರೆ ಅದ, ನಾನು ಹೋಗ್ಲಾತೀನಿ. ಕಲಾವಿದರು ನಾವು, ಕಲಾ ಸೇವೆ ನಮ್ಮ ಧರ್ಮ. ಎಲ್ಲರಿಗೂ ಒಗ್ಗಟ್ಟಾಗಿ ಎಲ್ಲರಿಗೂ ಕೂಡಿಸ್ಕೊಂಡು ಹೋಗೋದು ನಮ್ಮ ಕೆಲಸ, ಹೌದಿಲ್ರಿ?
ಅಪ್ಪಿಗಳದ ಒಂದು ಒಂದು ಸ್ಥಾನ, ಅಪ್ಪಿಗಳದ ಒಂದು ಸ್ಥಾನ
ಎಸ್. ಅದಕ್ಕಾಗಿ ಇವತ್ತಿನ ವಿಡಿಯೋ ಎಲ್ಲಿಂದ ಶುರು ಆಗಿತ್ತು ಎಲ್ಲಿಗೆ ಹೋಗಿ ಮುಟ್ಲಕತ್ತೈತಿ. ಆದ್ರೂ ಕೂಡ ಈ ಶರೀಫ್ ಸಾಹೇಬರು ಇಂಥ ಒಂದು, ಯಾಕಂದ್ರೆ ಈ ಕಲಾವಿದ ಕಲಾವಿದರಲ್ಲ ಒಂದು ಶರಣ ಇದ್ದಂಗ ಶರಣ. ಆ ಕಲೆ ಕಲಾವಿದನಿಗೆ ಸಾವು ಬರ್ಬೋದು, ಆದರೆ ಕಲೆಕ ಯಾವತ್ತೂ ಸಾವಿಲ್ಲ, ಹೌದಿಲ್ಲ? ಹೌದಿಲ್ಲ? ಕೆಟ್ಟಕ್ಕ ಸಾವು ಇರಬಹುದು, ಆದ್ರೆ ಶರಣರಿಗೆ ಒಳ್ಳೆ ದಾರಿ ತೋರಿಸುವಂತ ಶರಣರಿಗೆ ಒಟ್ಟ ಸಾವಿಲ್ಲ.
ಸರ್. ಸರ್ ತಡ್ರಿ ಆತ್ರಿ, ಇದೆಲ್ಲ ಕಲೆ ಆತು, ಇದು ಆತು.
ಹೇಳ್ರಲ್ಲ.
ನಿಜವಾಗ್ಲೂ ಇಂಥದ್ದೊಂದು ಈ ಕಲೆಯನ್ನ ತೋರಿಸುವಂತ ನಿಮ್ ಶಕ್ತಿ ನೋಡಿ ನಾವು ನಿಜವಾಗ್ಲೂ ಶರಣಂದೀವಿ ನಾವು, ನಿಜವಾಗ್ಲೂ ಶರಣಂದೀವಿ ನಾವು, ನಿಜವಾಗ್ಲೂ ಶರಣ.
ಇಲ್ರಿಪ್ಪ, ಯಾರು ದೊಡ್ಡ ಮಾತ. ಯಾಕಂದ್ರೆ ನನ್ನ ನನ್ನ ಹೊಗಳಿಗೆ ನನಗೆ ಇಷ್ಟ ಆಗೋದಿಲ್ಲ.
ನಮ್ಗೆ
ನಾವು ಏನೈತಿ ಒಳ್ಳೆ ಕೆಲಸ ಮಾಡ್ಬೇಕು. ಜೀವನ ಎಷ್ಟು ಉಳ್ದೈತ್ರಿ ಸಾಹೇಬ್ರ, ಖಾದರ್ ಸಾಹೇಬ್ರ ಉಳ್ದೈತಿ ಎಷ್ಟು ಜೀವನ ಈಗ?
ಏನಿಲ್ಲ,
ನಾವು ನಲವತ್ತೆಂಟಕ್ಕೆ ಮುಟ್ಟಿವಿ ಈಗ ಸಾಹೇಬ್ರ. ನಿಮ್ದು
ನಮ್ದು ಅರವತ್ತೈದು,
ನಲ್ವತ್ತೈದು ರೀ.
ನಿಮ್ದು ನಲವತ್ತೈದು, ಅರವತ್ತೈದು.
ನಮ್ದು ಅರವತ್ತೈದು ಸರ್.
ಎಷ್ಟು ಉಳ್ದೈತಿ? ಎಷ್ಟ ಯಾ ದಂಡಿಗೆ ಬಂದೈತಿ ಈಗ.
ಇನ್ನೇನೈತಿ,
ಈಗ ಸೀದಾ ಅಲ್ಲಿಗೆ ಬರ್ಸೋ ದಿನ ಸಗಣಿ ಬಂದವ. ಏನು ಹೊತ್ಕೊಂಡು ಹೋಗೋದೈತಿ?
ಏನಿಲ್ಲ.
ಏನು ಇಲ್ಲ. ಅದಕ್ಕಾಗಿ ಎಷ್ಟು ದಿನ ಉಳ್ದಾವಲ್ಲ, ಹಿಂದನು ಕೂಡ ಬಹಳಷ್ಟು ತಪ್ಪು ಮಾಡಿರ್ಬೋದು, ಆದ್ರೆ ಯಾರ ಮನಸ್ಸು ನೋಡಿ ನೋಸಿಲ್ಲ. ಮುಂದನು ಕೂಡ ಆ ಭಗವಂತನಿಗೆ, ಆ ಅಲ್ಲಾನಿಗೆ ಇದೇ ಒಂದು ಬೇಡುದು, ಮುಂದೆ ಉಳಿದಿರುವಂತ ದಿನಗಳು, ನಮ್ಮ ಉಳಿದಿ ಉಳಿದಿರುವಂತ ಆಯುಷ್ಯ ಯಾರಿಗೆ ನಮ್ಮ ಕಡೆಯಿಂದ ಮೋಸ ಆಗಬಾರ್ದು, ನಮ್ಮ ಕಡೆಯಿಂದ ಯಾರಿಗೆ ನೋವಾಗಬಾರ್ದು ಅಂತ ಅಂತ ಜೀವನ ಕೊಟ್ಟು ಕೇಸಿಂದ ಈ ಜಗತ್ತಿನಿಂದ ನಮಗೆ ಎತ್ಕೋಪ ಅಂತ ದೇವರಲ್ಲಿ ನಾವು ಬೇಡ್ಕೋತೀವಿ.
ಮತ್ತು ನಾವು ಪೈಗಂಬರ್ ಮತ್ತು ನಾವು ಪೈಗಂಬರ್ ನಮಾಜ್ ಮಾಡ್ತೀವಿ. ನಾವು ಪೈಗಂಬರನ್ನ ನೆನೆಸ್ತೀವಿ, ಅವ್ರನ್ನ ನಿಜವಾಗ್ಲು ನಮ್ಮ ಜೀವನದ ಒಂದು ಹಾದಿ ಅವರು. ಅವ್ರನ್ನ ಪೈಗಂಬರ್ ನಾವು ನೆನೆಸ್ತೀವಿ.
ಹೌದು.
ನಾವು ನಿಜವಾಗ್ಲೂ ಅವ್ರನ್ನ ನಮ್ಮನ್ನು ಹುಟ್ಟಿಸಿದ್ದಕ್ಕ ಸ್ವಾರ್ಥಕ. ತಂದೆ ತಾಯಿ ಎಲ್ಲ ಅವರೇ ನಮ್ಗೆ ದಾರಿ ದೀಪ ಅಂತ ಹೇಳಿ ಇವತ್ತು ಅಲ್ಲನ ಕಡೆ ನಾವು ಹೊಂಟೀವಿ.
ಓಕೆ, ಬಾಳ ಬಾಳ ಒಳ್ಳೆ ಮಾತು ಹೇಳಿದ್ರು ಖಾದರ್ ಸಾಹೇಬ್ರ. ಅಥವಾ ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೂ ಕೂಡ ಏನಾದ್ರೂ ಪ್ರಾಬ್ಲಮ್ ಅನ್ಸಿದ್ರೆ ನಾಡ್ರಿ ನೋಡಿ, ಜಾಸ್ತಿ ನಾವು ವಾಟ್ಸಾಪ್ ಅದು ಫೋನ್ ಆದ್ರೆ ರಿಸೀವ್ ಮಾಡ್ಲಿಕ್ಕಂದ್ರೂ ಟೆನ್ಷನ್ ತಗೋಬ್ಯಾಡ್ರಿ. ಯಾಕಂದ್ರೆ ನೀವು ಮೆಸೇಜ್ ಮಾಡಿ ಬಿಟ್ಟು ಬಿಡ್ರಿ, ಆಮೇಲೆ ನಾನು ನೋಡಿ ಕ್ಯಾಸಿಂದ ನಿಮಗೆ ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ನಾನು ಹಲವಾರು ಚಾನಲ್ ಅದಾವ, ನನಗೆ ಒಟ್ಟ ಶೆಡ್ಯೂಲ್ ಬಿಸಿ ಇರ್ತೈತಿ, ನನ್ನ ಕಡೆ ಒಟ್ಟ ಟೈಮ್ ಇರಂಗಿಲ್ಲ ನಿಮ್ಮ ಫೋನ್ ರಿಸೀವ್ ಮಾಡ್ಲಕ್ಕ. ಫ್ರೀ ಇದ್ರೆ ಫೋನ್ ಬತ್ತು ಪಟ್ನಿ ರಿಸೀವ್ ಮಾಡ್ತೀನಿ, ಫ್ರೀ ಇಲ್ಲ ನೀವು ಫೋನ್ ಮಿಸ್ ಮಾಡೇ ಮಾಡ್ರಿ ಮಾಡೇ ಮಾಡ್ರಿ, ನಾ ಎತ್ತಂಗಿಲ್ಲ. ಯಾಕಂದ್ರೆ ಈ ಶೂಟಿಂಗ್ನಾಗ ಬಿಸಿ ಇರ್ತೀನಿ. ಸೊ ಶರೀಫ್ ಸಾಹೇಬ್ರ, ಮತ್ತೊಮ್ಮೆ ನೀವು ನಮ್ಮ ಮನೆಗೆ ಬಂದ ಬಂದಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. Thank you, thank you very much. ಸಿಗೋಣ ಮುಂದಿನ ಒಂದು ಒಳ್ಳೆ ವಿಡಿಯೋದೊಂದಿಗೆ. ಅಲ್ಲಿ ತನ ನಮಸ್ಕಾರ ಜವಾರಿ ಮಂದಿಗೆ.